ಇನ್ನು ಬಳ್ಳಾರಿಯಲ್ಲಿ ಬ್ಯಾನರ್ ಘರ್ಷಣೆ ಪ್ರಕರಣ ಸಂಬಂಧ ಗಾಂಜಾ ಪೆಡ್ಲರ್ ದೌಲಾ ಜೊತೆ ಭರತ್ ರೆಡ್ಡಿ ಇದ್ದಾರೆ ಎನ್ನುವಂತಹ ವಿಚಾರ ಲಭ್ಯವಾಗ್ತಾ ಇದೆ. ಇನ್ನು ಗಾಂಜಾ ಪೆಡ್ಲರ್ ದೌಲಾ ಜೊತೆ ಭರತ್ ರೆಡ್ಡಿ ಇದ್ದಾನೆ, ಅವನ ಮೇಲೆ ಐವತ್ತು ಕೇಸ್ ಇದೆ ಅಂತ ಜನಾರ್ದನ್ ರೆಡ್ಡಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಡಿಎಸ್ಪಿ ನಂದರೆಡ್ಡಿನೇ ಭರತ್ ರೆಡ್ಡಿನ ಕರೆ ತಂದಿದ್ದು, ಎಸ್ಪಿ ಸರ್ಕಲ್ನಿಂದ ನಮ್ಮ ಮನೆಗೆ ಕರೆದುಕೊಂಡು ಬಂದಿದ್ದ, ಭರತ್ ರೆಡ್ಡಿಗೆ ರಕ್ಷಣೆ ಕೊಟ್ಟು ಕರೆದುಕೊಂಡು ಬಂದಿದ್ದ ಹೀಗಂತ ಆರೋಪ ಮಾಡ್ತಾ ಇರೋದು ಜನಾರ್ದನ ರೆಡ್ಡಿ. ಯಾಕಂತ ಹೇಳಿದ್ರೆ ಬಹಳಷ್ಟು ಆರೋಪಗಳನ್ನ ಮಾಡ್ತಾ ಇದ್ದಾರೆ, ನನ್ನ ಮೇಲೇನೆ ಗುಂಡಾರಿಸುವಂತಹ ಪ್ರಯತ್ನಗಳು ನಡೆಸಲಾಗಿದೆ ಅಂತ ಒಂದಷ್ಟು ಬುಲೆಟ್ಗಳನ್ನ ತೋರಿಸುವಂತಹ ಪ್ರಯತ್ನ ಮಾಡಿದ್ರು. ಜೊತೆಗೆ ಸದ್ಯಕ್ಕೆ ಈ ಡ್ರಗ್ ಪೆಡ್ಲರ್ಗಳ ಜೊತೆಗೆ ಭರತ್ ರೆಡ್ಡಿ ಇದ್ದಾನೆ, ಗಾಂಜಾ ಪೆಡ್ಲರ್ ದೌಲಾ ಜೊತೆ ಭರತ್ ರೆಡ್ಡಿ ಇದ್ದಾನೆ ಎನ್ನುವಂತಹ ಒಂದಷ್ಟು ಆರೋಪಗಳನ್ನ ಸದ್ಯಕ್ಕೆ ಜನಾರ್ದನ ರೆಡ್ಡಿ ಮಾಡ್ತಾ ಇದ್ದಾರೆ. ಇನ್ನು ಇದೆಲ್ಲದರ ಜೊತೆಗೆ ಒಂದಷ್ಟು ವಿಜುವಲ್ಸ್ ಗಳನ್ನ ಕೂಡ ರಿಲೀಸ್ ಮಾಡಲಾಯಿತು. ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸಬಹುದು. ಈ ಒಂದು ಪಂಜಾಬಿ ವೇಷಧಾರಿ ಆಗಿರುವಂತಹ ವ್ಯಕ್ತಿನೇ ಏಕಾಏಕಿ ಗುಂಡು ಹಾರಿಸ್ತಾನೆ. ಜೊತೆಗೆ ಅದು ಶಬ್ದದ ಸಮೇತ ರೆಕಾರ್ಡ್ ಆಗಿರುವಂತಹ ವಿಡಿಯೋಗಳನ್ನ ಕೂಡ ರಿಲೀಸ್ ಮಾಡ್ತಾನೆ ಮಾಡ್ತಾರೆ. ಜೊತೆಗೆ ಸದ್ಯಕ್ಕೆ ಒಂದಷ್ಟು ಫೋಟೋಸ್ ಗಳನ್ನ, ಒಂದಷ್ಟು ವಿಡಿಯೋಸ್ ಗಳನ್ನ ಬ್ಯಾಕ್ ಟು ಬ್ಯಾಕ್ ರಿಲೀಸ್ ಮಾಡ್ತಾ ಇದ್ದು ಗುಂಡುಗಳನ್ನ ತೋರಿಸುವಂತಹ ಪ್ರಯತ್ನ ಕೂಡ ಜನಾರ್ದನ್ ರೆಡ್ಡಿ ಮಾಡಿದ್ರು. ಜೊತೆಗೆ ನಡೆದಂತಹ ಒಂದು ಪ್ರೆಸ್ ಮೀಟ್ ನಲ್ಲಿ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಜೊತೆಯಲ್ಲೇ ಕೂತ್ಕೊಂಡು ಒಂದಷ್ಟು ವಿಚಾರಗಳ ಬಗ್ಗೆ ಇಲ್ಲಿ ಬಿಟ್ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ.
ಹೌದು, ಬರುತ್ತಿದ್ದ ಅವನಿಗೆ ಫೋನ್ ಬರ್ತಿತ್ತು. ಲೈಟಿಂಗ್ ಪೆಟ್ಟಿ ತಗೊಂಡು ಅವನು ದೌಲ ಇವನು ಎಮ್ ಎಲ್.